ಇವತ್ತಿನ ಟಿಪ್ಪು, 1 ಗ್ಲಾಸ್ ದಿನ ಮಧ್ಯಾಹ್ನ ಮಜ್ಜಿಗೆ ಕುಡೀರಿ ಅಂತ ಹೇಳಿದ್ದೀನಿ. ಯಾತಕ್ಕೆ ಮಜ್ಜಿಗೆ ಕುಡಿಬೇಕು? PCOS ಇರೋರು ಮೊಸರು ಕುಡಿಬಾರ್ದು, ಯಾಕೆಂದ್ರೆ ಅದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಮಜ್ಜಿಗೆ ಆದರೆ ಡೈಲ್ಯೂಟ್ ಆಗಿರುತ್ತೆ. ಅದ್ರ ಜೊತೆಗೆ ಅದರಲ್ಲಿ ಪ್ರೋಬಯಾಟಿಕ್ ಅಂದ್ರೆ ನಿಮ್ಮ ಕರುಳಿಗೆ ಆರೋಗ್ಯಕಾರಿ ಆಗಿರುವಂತಹ ಒಂದು ಸೂಕ್ಷ್ಮ ಜೀವಾಣುಗಳು ಅದರಲ್ಲಿರುತ್ತೆ. ಈ ಜೀವಾಣುಗಳು ನಿಮ್ಮ ಹೊಟ್ಟೆಗೆ ಹೋಗೋದ್ರಿಂದ ನಿಮ್ದು ಮೆಟಬಾಲಿಸಮ್ ಹೆಚ್ಚಾಗುತ್ತೆ, ವೆಯ್ಟ್ ಸಹ ಕಡಿಮೆ ಆಗುತ್ತೆ. ಇದನ್ನ ಮಜ್ಜಿಗೆಗೆ ಆಯುರ್ವೇದದಲ್ಲಿ ತಕ್ರ ಅಂತಾರೆ. ತಕ್ರ ಕಾರ್ಶ್ಯ ಉಂಟು ಮಾಡುತ್ತೆ. ಕಾರ್ಶ್ಯ ಅಂತಂದ್ರೆ ನೀವು ನಿಮ್ಮ ದೇಹನ ಸಣ್ಣಗಾಗೋದ್ರಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ಆಯುರ್ವೇದ ಆಚಾರ್ಯರು ಹೇಳ್ತಾರೆ. ಸೊ ಇವತ್ತಿನ ಟಿಪ್ಪು, ದಿವಸ ಮಧ್ಯಾಹ್ನ 1 ಗ್ಲಾಸ್ ಮಜ್ಜಿಗೆ ಕುಡೀರಿ. ಈ ರೀತಿಯ ತುಂಬಾ ನಿಮಗೆ ಎಫೆಕ್ಟಿವ್ ರೆಮಿಡೀಸ್ ಅಂದ್ರೆ ಉಪಯುಕ್ತವಾದಂತಹ ಆಯುರ್ವೇದ ಸಲಹೆಗಳು ನಿಮಗೆ ಬೇಕಾಗಿದ್ದಲ್ಲಿ ನನ್ನ 90 ನಿಮಿಷದ ವೆಬಿನಾರ್ಗೆ ರಿಜಿಸ್ಟರ್ ಆಗಿ. ಅಲ್ಲಿ ನಿಮಗೆ PCOS reverse ಬಗ್ಗೆ ಸರಳ ಆಯುರ್ವೇದ ಉಪಾಯಗಳನ್ನು ನಾನು ತಿಳಿಸ್ಕೊಡ್ತೀನಿ. ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.